Ignore is best medicine in the world. ಅಮ್ಮನ ಬಗ್ಗೆ ಅಂತ ಹೇಳಿದ್ನಲ್ಲ, ಇದಕ್ಕೆ ಆನ್ಸರು ನಮ್ಮ ಅಮ್ಮನೇ ಕೊಡುತ್ತೆ ಬಂದು. ನೀನು ಈ ವಯಸ್ಸಿನಾಗ ನೀವು ಅಮ್ಮ ಕೆಲಸ ಮಾಡಕ್ಕೆ ಹಸ್ತಿಯಲ್ಲ ಅಂತ ಅದಕ್ಕೆ ಏನು ಹೇಳ್ತಿ?
ಕೊಬ್ಬರಿ ನಾಚಿಕೆ, ಕಳು ಮಾಡಿರೋ ನಾಚಿಕೆ.
ಕಮೆಂಟ್ ಹಾಕಿದೆ, ಏನು ಡೈರೆಕ್ಟಾಗಿ ಒಂದು ಏನೋ ಒಂದು ಎರಡು ಬೈದು ಹೇಳ್ತೀಯ, ನಿನ್ನ ಮಗಗೆ ಬೈದಾನಲ್ಲ ಮತ್ತೆ ಅವನು. ಏನಾದರೂ ಇದ್ರೆ ಫೇಸ್ ಟು ಫೇಸ್ ಬಾ, ನಿನ್ನ ಒರಿಜಿನಲ್ ಐಡಿ ಐತಲ್ಲ, ಒರಿಜಿನಲ್ ಐಡಿಯಿಂದ ಹಾಕು, ಅದು ಯಾವನೇ ಆಗಿರಲಿ ಅವಾಗ ಗಂಡು ಮಗ ಅಂತ ಒಪ್ಕೊಂತೀವಿ. ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಂದು ಎರಡು ಮೆಸೇಜು ಗೊತ್ತು ನನಗೆ, ಅದು ಯಾರು ಮಾಡಿದ್ದಾರೆ, ಯಾರಿಂದ ಬಂದಿದೆ ಮೆಸೇಜ್ ಅಂತ ನನಗೆ ಗೊತ್ತು. ಬೇರೆ ಥರ ಮೆಸೇಜು ಅಂದರೆ ಈಗ ಒಂಥರ ಕುಗ್ಸೋದು ಬರುತ್ತಲ್ಲ, ಈ ಮನಸ್ಥಿತಿನ ಕುಗ್ಸೋ ಥರ. ಸೊ ಕೆಟ್ಟದಾಗ ಮೆಸೇಜು ಬಂತು. ಸೊ ಅದೇನಂತ ನಾನು ಹೇಳ್ತೀನಿ ನಿಮಗೆ, ಆಮೇಲೆ ಹೇಳ್ತೀನಿ, ಏನು ಮುಚ್ಚು ಮರೆ ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಮೆಸೇಜ್ಗಳು ಇಷ್ಟು ವರ್ಷ ನನಗೆ ಯಾವಾಗ ಬಂದಿಲ್ಲ. ನೆಗೆಟಿವ್ ಬರ್ದಕ್ಕೆ ಎಲ್ಲರಿಗೂ ಬರ್ತಾವಿಲ್ಲ ಅಂತಲ್ಲ, ಬಟ್ ಆ ಥರ ಒಬ್ಬ ಮನುಷ್ಯನ ಮನಸ್ಥಿತಿ ಕುಗ್ಸೋ ಥರ ಮೆಸೇಜ್ಗಳು ಯಾವಾಗೂ ಬಂದಿದ್ದಿಲ್ಲ. ಬಟ್ ಮೊನ್ನೆ ಬಂತು. ಅದು ಇಷ್ಟು ವರ್ಷ ಇಲ್ದಿರೋದು ಇವಾಗ ಯಾಕೆ ಬರ್ತಾ ಇದ್ದಾವೆ ಅಂದ್ರೆ ನನಗೆ ಗೊತ್ತಾಯಿತು ಯಾರಿಂದ ಬರ್ತಾ ಇದ್ದಾವೆ ಅಂತೇಳಿ. ಸೊ ಇನ್ನೊಂದು ಆ ಥರ ಕಚಡ ಬುದ್ಧಿ, ಆ ಥರ ಬೇರೆ ರೂಟಲ್ಲಿ ಹೋಗಿ ಡೈರೆಕ್ಟಾಗಿ ಹೋದಂಗೆ ಇನ್ನೊಬ್ರ ಕಡೆಯಿಂದ ಇನ್ನೊಂದು ಫೇಕ್ ಅಕೌಂಟಿಂದ ಮೆಸೇಜ್ಗಳು ಮಾಡೋದು, ಆ ಥರ ಮಾಡೋದಂಥ ಬುದ್ಧಿ ನಮ್ಮ ಹತ್ರ ಇಲ್ಲ. ಒಂದೇನಿದ್ರೆ ಡೈರೆಕ್ಟ್ ಫೇಸ್ ಟು ಫೇಸ್ ಮಾತಾಡ್ತೀವಿ. ಅವ್ರು ಹಂಗೆ ಮಾಡಿದ್ರು ಅಂತೇಳಿ ನಾವು ಹಂಗೆ ಮಾಡೋ ಮಗಲ್ಲ. ನಂದೇನಿದ್ರು ಫೇಸ್ ಟು ಫೇಸ್ ಏನಿದೆ ನಿಮ್ಮ ಹತ್ರ ಡೈರೆಕ್ಟಾಗಿ ಮಾತಾಡ್ತೀನಿ. ಯಾರಿಗಾರು ಏನು ಅನ್ನೋದಿದ್ರೆ ಡೈರೆಕ್ಟಾಗಿ ಅವ್ರಿಗೆ ಹೋಗಿ ಹೇಳ್ತೀನಿ.
ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಒಂದು ಫಿಲ್ಟರ್ ಇರುತ್ತೆ, ಆ ಅದಿಲ್ಲದೆ ಹಾಗೆ ಉಟ್ಕೊಂಡ್ಬಿಟ್ಟೆ. ಅದಕ್ಕೆ ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ.
ಏನಾರು ಮೆಸೇಜ್ ಮಾಡಿದ್ರೆ ಡೈರೆಕ್ಟ್ ನನ್ನ ಅಕೌಂಟಿಂದನೇ ಮಾಡ್ತೀನಿ, ಯಾವುದೋ ಒಂದು ಫೇಕ್ ಅಕೌಂಟ್ ಮಾಡ್ಕೊಂಡು ಮಾಡಲ್ಲ. ಸೊ ಓಕೆ, ನೆಗೆಟಿವ್ ಪೀಪಲ್ಗಳ ಬಗ್ಗೆ ಯೋಚನೆ ಮಾಡೋದು ಬೇಡ ಅಂತ ನಾನು ಏನು ಮಾಡೋಕ್ಕಾಗಲ್ಲ. ನೆಗೆಟಿವ್ ಅಂತ ಬ್ಲಾಕ್ ಮಾಡಬೇಕು, ವಸಿತಿರ್ಬೇಕು, ನಮ್ಮ ಕೆಲಸ ನಾವು ಮುಂದೆ ಹೋಗ್ತಾ ಇರಬೇಕು. ಇಂಥ ಬಗ್ಗೆ ಯೋಚನೆ ಮಾಡ್ಕೊಂಡು ಕುಂತ್ರೆ ನಮ್ಮ ಮೈಂಡ್ ಹಾಳಾಗ್ಬಿಡ್ತವೆ. So ignore is best medicine in the world. Ignore ಮಾಡ್ತಿರ್ಬೇಕು, ಮುಂದೆ ನಡೀತಿರ್ಬೇಕು. ಅಂದರೆ ಇಗ್ನೋರ್ ಅಂದ್ರೆ ಏನಪ್ಪ, ಬೆಟ್ಟಾಕ ಅನ್ನಂಗಿರ್ಬೇಕು, ಒಯ್ತಾ ಇರ್ಬೇಕು. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ. ಫ್ರೈಡ್ ರೈಸ್ ರೆಡಿ ಮಾಡಿದೆ, ಫ್ರೈಡ್ ರೈಸ್ ರೆಡಿ ಆಗಿದೆ. ಇಲ್ಲಿ ಬಿಸಿ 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 ಬಜ್ಜಿ ರೆಡಿ ಆಗ್ತಾ ಇದೆ ಇವಾಗ. ಎರಡು ಒಬ್ಬಿ ಇದ್ದಾವೆ, ಇನ್ನೊಂದು ಎರಡು ಒಬ್ಬಿ ಮಾಡಿ ಬಜ್ಜಿ ಮಾಡಿ ಮಾತಾಡ್ತೀನಿ. ಆಮೇಲೆ ಅಮ್ಮನ ಬಗ್ಗೆ ಅಂತ ಹೇಳಿದ್ನಲ್ಲ, ಅಮ್ಮನ ಬಗ್ಗೆ ಒಂದೆರಡು ಕ್ವಶನ್ಗಳು ಯಾವ ಕೇಳಿದಾನೆ ಅಂದರೆ ಹೇಳ್ತೀನಿ, ಸ್ಕ್ರೀನಲ್ಲಿ ಬರ್ತಾ ಇರ್ಬೋದು ನೋಡ್ರಿ. ವಯಸ್ಸಾಗೈತಿ, ಮದುವೆ ಆಗೋ, ಮುದುಕಾಗ್ತದೀಯ, ಹಂಗೆ ಹಿಂಗೆ, ಅಮ್ಮನ ಕೈ ಕೆಲಸ ಮಾಡಿಸ್ತಿಲ್ಲ, ನಾಚಿಕೆ ಆಗಲ್ಲ ನಿನಗೆ ಅಂತೇಳಿ ಕೆಲವೊಂದೆರಡು ಒಂದೇ ಎರಡು ಮೆಸೇಜ್ಗಳು. ಸೊ ಕಿತ್ತೋಗಿರೋ ಮೆಸೇಜ್ಗಳಿಗೆಲ್ಲ ಆನ್ಸರ್ ಮಾಡೋ ಅವಶ್ಯಕತೆ ಇದ್ದಿಲ್ಲ ನನಗೆ. ಅವ್ರು ಯಾರು ಅಂತ ನನಗೆ ಗೊತ್ತು. ಸೊ ಆ ಮೆಸೇಜ್ ಮಾಡಿದ್ದು ಯಾರು, ಯಾರ ಕಡೆಯಿಂದ ಬಂದಿದೆ, ಯಾರು ಅನ್ನೋದಕ್ಕಿಂತ ಯಾರ ಕಡೆಯಿಂದ ಬಂದಿದೆ ಅಂತ ಗೊತ್ತು, ಅದಕ್ಕೋಸ್ಕರ ಆನ್ಸರ್ ಮಾಡಕತ್ತೀನಿ. ಬೇರೆ ಯಾರಾಗಿದ್ದರೆ ನೆಗ್ಲೆಕ್ಟ್ ಮಾಡಿಬಿಟ್ಬಿಡ್ತಿದ್ದೆ. ಇದಕ್ಕೆ ಆನ್ಸರು ನಮ್ಮ ಅಮ್ಮನೇ ಕೊಡುತ್ತೆ ಬಂದು. ವಯಸ್ಸಾದ್ಮೇಲೆ ಕೆಲಸ ಮಾಡಿಸ್ತದೀಯಲ್ಲ, ನಾಚಿಕೆ ಆಗಲ್ಲ ನೀನು ಅಂತ ಹೇಳ್ತೀರಲ್ಲ, ಹೇಳ್ತೀಯಲ್ಲ ನೀನು. ಈ ಕಮೆಂಟ್ ಯಾರು ಹಾಕ್ಸಿದೀಯ ನೀನು, ಯಾರು ಟೈಪ್ ಮಾಡಿ ಹಾಕಿದೀಯ ನಿನಗೆ, ಇದಕ್ಕೆ ಇದಕ್ಕೆ ಆನ್ಸರ್ ಅಮ್ಮ ಬಂದು ನಾನು ಕೊಡ್ತೇನೆ. ಅಮ್ಮ ಬರಲಿ, ಸಿಗ್ತೀನಿ ನಿಮಗೆ. ಓಕೆ ಗಂಗಮ್ಮ, ಮದುವೆ ವಿಚಾರ ಮಾಡಾಕತ್ತೀನಿ, ಮದುವೆ ವಿಡಿಯೋ ಮಾಡಾಕತ್ತೀನಿ. ಮದುವೆ ಅಲ್ಲಿದಲ್ಲಮ್ಮ, ಮೊನ್ನೆ ಗುರು ವಿಡಿಯೋ ಮಾಡಿದ್ನಲ್ಲ, ಎಲ್ಲರೂ ನನಗೆ ಕಮೆಂಟ್ ಹಾಕಕತ್ತಾರ ನಿನ್ನ ಮದುವೆ ಯಾವಾಗ ಅಂತೇಳಿ.
ಹಾಂ,
ಅದನ್ನ ಬಿಡು, ಮದುವೆ ಬಗ್ಗೆ ಮಾತಾಡೀನಿ. ಒಂದಿಬ್ಬರು ಕಮೆಂಟ್ ಹಾಕ್ಯಾರ, ಈ ವಯಸ್ಸಿನಾಗ ನೀವು ಅಮ್ಮ ಕೆಲಸ ಮಾಡಕ್ಕೆ ಹಸ್ತಿಯಲ್ಲ ಅಂತೇಳಿ. ಅದಕ್ಕೆ ಏನು ಹೇಳ್ತಿ? ಇದ್ದದ್ದು ಡೈರೆಕ್ಟಾಗಿ ಹೇಳು. ಈ ಕಡೆ ಬಾ.
ಅಯ್ಯ ಇರೋ ಮಟ ಮಗನ ಜೊತೆಗಿದ್ದು ಮಾಡೋದ.
ಹಾಂ
ನಾ ಏನು ಓದ್ಕೊಂಡು ಹೋಗ್ತಾನೆ, ಓದ್ಕೊಂಡು ಕುಣಿತಾನೆ, ನೀರು ಕೊಡೋದು ಇದು ಮಾಡೋದು, ಮನ್ಯಾಗ ಕುತ್ಕೊಂಡು ತಿಂದ್ರೆ ಏಟು ಏಟು.
ಹಾಂ ಅಲ್ಲ, ನಾನು ಭಾಳ ಕೆಲಸ ಹಚ್ತಾನಂತ ನಿನಗೆ.
ಅಯ್ಯ
ಹಾಂ, ಅಲ್ಲ, ಈ ನನ್ನ ಮಕ್ಳು ಏನು ಬಂದು ನೋಡ್ಯಾರ ನಮ್ಮನ್ನು ಅಂತ? ಹಾಂ, ನಮ್ಮ ಹತ್ರದಿಂದ ನೋಡ್ಯಾರ, ನಮ್ಮ ಬಗ್ಗೆ ಯಾರ ಗೊತ್ತ ಇವರಿಗೆ?
ಎಲ್ಲ ಮಾಡ್ಕೊಂತಿ ಒಂದು ಕಪ್ ನೀರು ಕೊಡೋದು, ಏನೋ ತರಕ್ ಬರಕ್ ಹೋಗೋದು ಮಾಡೋದ.
ಹ್ಞೂ ಭಾಳ ಕೆಲಸ ಹಚ್ತೀನಂತ ನನಗೆ. ಆಮೇಲೆ ನನಗೆ ವಯ ವಯಸ್ಸಾಗೈತಿ, ಮುದುಕಾಗೈತಿ, ಮದುವೆ ಮಾಡಕ್ಕೆ ನಿಮ್ಮ ಅವ್ವನ ಮನ್ಯಾಗಿರೋ ನಾಚಿಕೆ ಆಗಲ್ಲ ನಿನಗೆ ಅಂತ ಹಾಕ್ತಾರೆ.
ಅಯ್ಯ ಹೇಳ್ಕೊದ್ರ ನಾಚಿಕೆ, ಕಳು ಮಾಡಿರ ನಾಚಿಕೆ.
ಹಾಂ,
ಹಾಂ, ದುಡ್ಕೊಂಡು ತಿನ್ನಕ್ಕೆ ಏನು ಕೆಲ ಹೊಲ್ದ್ರು ದುಡ್ಕೊಂಡು ತಿನ್ಬೇಕು.
ಹೌದಾ?
ಹಾಂ,
ಅಲ್ಲ, ಇವ್ರ ಮನೆಗೆ ಇವ್ರ ಅವ್ವರ್ನೇನ ಅಂತರದಾಗ ಇಟ್ಟು ಸಾಕ್ತಾರೆ.
ಮ್ಯಾಲೆ ಮ್ಯಾಲೆ ಯಾರು ಕುಂದ್ರಸಂಗಿಲ್ಲ, ಯಾರು ಕುಂದ್ರಕ್ಕೂ ಆಗೋದಿಲ್ಲ ತಾಯಿಗಳು.
ಹ್ಞೂ
ಮಕ್ಳು ಒಬ್ಬರೇ ಮಾಡ್ತಾರಂತ ಹಿಂದ್ಕುಟ ಹೋಗಾಕ ಬೇಕು.
ಅವ ಇನ್ನೊಂದು ಆಗಿನ ಕಾಲದವ್ರು ಯಾರೋ ಕುತ್ಕಂದ್ರೆ ಕುತ್ಕೊಳಲ್ಲ. ಹಾಂ, ಅಲ್ಲ, ಕಮೆಂಟ್ ಹಾಕಿದೆ ಏನು ಡೈರೆಕ್ಟಾಗಿ ಒಂದು ಏನೋ ಒಂದು ಎರಡು ಬೈದು ಹೇಳ್ತೀಯ?
ಹಾಂ, ಬೈಯೋದೇನು ಬೈಬಾರ್ದು,
ಬೈಬಾರ್ದ? ಮತ್ತು ನಿನ್ನ ಮಗಗೆ ಬೈದಾರಲ್ಲ, ಈ ನಿನ್ನ ಮಗಗೆ ಬೈದಾನಲ್ಲ ಮತ್ತೆ ಅವನು.
ಅವ್ರು ತಿಳ್ಕೊಬೇಕಲ್ಲ. ಈಗ ಮಗ ಒಬ್ಬನಕನ ಅಂತ ತಾಯಿಗೆ ಬಡ್ದಾಡ್ದಂಗೆ ಕಟ್ಕೊಂಡಕ್ಕಿಗೆ ಬಡ್ದಾಟಿರ್ತತೆ ಅದು.
ಮತ್ತೆ ಈಗ ಬೈದಾನಲ್ಲ ನಿನ್ನ ಮಗಗೆ ಏನು ಹೇಳ್ತಿ?
ಹಾಂ, ನಾವು ಹೋಗಿ ಕುಂತ್ಕೊಂಡ್ರೆ ನನ್ನ ಮಗ ಒಂದು ಕಪ್ ನೀರು ಕೊಟ್ರೆ ಹಗ್ರಾಕತಿ, ಏನೋ ತರಕ್ ಬರಕ್ ಹೋದಾಗ ಎರಡು ಕಪ್ ಚಹಾ ಕೊಟ್ರೆ ಹಗ್ರಾಕತಿ.
ಮನೆ ಕುಂದಿರ್ಸ್ಬೇಕಂತ ನಿನ್ನ
ಮನ್ಯಾಗ ಕುಂತ್ರ ಸಾ ಯಾವ ಬ್ರಹ್ಮ ಹೇಳಿರೋ ಸಾಧ್ಯ ಇಲ್ಲ. ಸೊಂಟ ಗಟ್ಟಿರೋ ಮಟ್ಟ ರಟ್ಟಿ ಸ ಇದು ಗಟ್ಟಿದ್ದಾಗ ಇಲ್ಲಿ ಬಂದು ಒಂದು ಕಪ್ ನೀರು ಕೊಟ್ರೆ ಬೇಕಾದೊಟ್ಟು ನಾಲ್ಕು ಮಂದಿ ಮಾತಾಡ್ಸ್ಕೊಂತ ಇದ್ದಂಗೆ ಆಕತಿ.
ಮತ್ತೇನು ಬೈಯಲ್ಲ
ಏ ಅವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ನಮಗೆ ಬುದ್ಧಿ ಇಲ್ಲ ಬೈಯಕ. ಬುದ್ಧಿ ಹೇಳಿ ಬುದ್ಧಿ ಹೇಳಿದ್ರೆ ಬುದ್ಧಿ ಬರೋದಿಲ್ಲ, ತಾವು ತಿಳ್ಕೊಬೇಕು ಅದನ್ನ.
ಅಲ್ಲ?
ಹಾಂ, ಹೊಡ್ದು ಹೇಳಿರ ಮತ್ತೊಂದು ಟಾಟ ಮಾಡ್ತಾರ, ಬೈದು ಹೇಳಿರ ನಮಗೆ ಬೈತಾಳ ಅಂತಾರ.
ನೋಡ್ರಪ್ಪ, ನಾನು ಇದೊಂದು ಗೊತ್ತಾಗಿರೋದು ನಿಮಗೆ, ಸ್ಕ್ರಿಪ್ಟ್ ಕೊಟ್ಟು ಹೇಳಿ ಮಾತಾಡ್ಸೋದಕ್ಕೂ ನಾರ್ಮಲ್ ಭಾಷೆ ಬರೋದಕ್ಕೂ ನಿಮಗೆ ಗೊತ್ತಾಗಿರ್ತೈತಿ.
ಗಟ್ಟಿರೋ ಮಟ ಗಟ್ಟಿರೋ ಮಟ ಇರ್ಬೇಕು, ಮಾಡ್ಬೇಕಪ್ಪಿ. ಮಾಡ್ಲಿಲ್ಲ ನಮಗೆ ಮಕ್ಳು ಮಾಡ್ತಾರ, ನಮಗೆ ಅಯ್ಯೋ ಕುಂತ್ಕೋಬೇಕಲ್ಲ, ಅಯ್ಯೋ ಮಕ್ಳು ಕಷ್ಟ ಬಿಡ್ತಾರ.
ನಮ್ಮಮ್ಮ ಅಷ್ಟೇ ಅಂತಲ್ಲ, ಭೂಮಿಯಾಗಿರೋ ಯಾವ ತಾಯಿನೂ ಮಕ್ಕಳ ಕೆಲಸಕ್ಕೆ ಈಗ ನಮ್ದು ಮುಂಚೆಯಿಂದ ಮಾಡ್ಕೊಂಬಂದ್ಬಿಟ್ಟಾರ ಅವರು. ಮುಂಚೆಯಿಂದ ಮಾಡ್ಕೊಂಬಂದಾರೆ, ಮಾಡೇ ಮಾಡ್ತಾರೆ. ಮನೆಗಿರೋದು ಮನೆಗಿರಲ್ಲ ಅವರು, ಗೊತ್ತಿರ್ತೈತಿ.
ಮನ್ಯಾಗ ಏನು
ಆ ಫೀಲ್ಡ್ನಾಗ ಇರೋರಿಗೆ ಗೊತ್ತಿರ್ತೈತಿ. ಈಗ ನಿಮ್ಮ ಮನೆಗೆ ಮೋಸ್ಟ್ಲಿ ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೋದು, ನಿಮ್ಮ ಅಪ್ಪ ಚೆನ್ನಾಗಿ ದುಡಿತಿರ್ಬೋದು, ನಿಮ್ಮ ಅಮ್ಮನ ಮನೆ ಕುಂದ್ರೆ ಸಾಕ್ತಿರ್ಬೋದು. ಬಟ್ ಎಲ್ಲರ ಪರಿಸ್ಥಿತಿನೂ ಅದೇ ಥರ ಇರೋಲ್ಲ.
ನಾವು ಕುಂದ್ರಾಕ ಹೊಲ ಮನೆ ಮಾಡಿಕೆ ಮಂದಿ ನಾವು.
ಹೊಲ ಮನೆ ಮಾಡಿದಾರ ಅವರು. ನಾ ಹೇಳಿದಲ್ಲ, ಎಲ್ಲರ ಮನೆ ಪರಿಸ್ಥಿತಿನೂ ನೀವು ಕಮೆಂಟ್ ಮಾಡಿಯಲ್ಲ ಕಮೆಂಟ್ ಮಾಡಿಯಲ್ಲ ನೀನು ನಿಮ್ಮ ಮನೆ ಪರಿಸ್ಥಿತಿ ಥರನೇ ಇರೋಲ್ಲ.
ಹಾಂ, ಹೊಲ
ಗೊತ್ತಿಲ್ಲ ನಿನ್ನ ಮನೆ ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಚೆನ್ನಾಗೂ ಇರ್ಬೋದು, ಇಲ್ಲ ಸುಮ್ಮನೆ ತೋರ್ಕಿಗೆ ಬಂದು ಒಂದು ಕಮೆಂಟ್ ಹಾಕ್ಬೋದು
ನಾವು ಹೊಲ ಮನೆ ಕೆಲಸ ಮಾಡ್ಕೊಂತ ಇದ್ದಾರ ನಾವು ಕುಂದ್ರಕ್ಕಾಕತ್ತೆ.
ಅಲ್ಲ? ಹ್ಞೂ
ನಮ್ಮ ತೂಕ ಬಂಗಾರ ಕೊಟ್ಟು ಕುಂತ್ಕೊಳ್ಳೋದು ಕುಂದ್ರಂಗಿಲ್ಲ ನಾವು.
ಹೌದಾ?
ಹ್ಞೂ,
ಹಾಂ, ನಮ್ಮಮ್ಮ, ನಾನು ಹೇಳ್ತೀನಿ, ನಮ್ಮಮ್ಮ ಅಷ್ಟೇ ಅಂತಲ್ಲ, ಜಗತ್ತಿನಾಗ ಯಾವ ತಾಯಿ ನಾನಪ್ಪ ನಮ್ಮದು ಹೋಟ್ಲ್ ಬಿಸ್ನೆಸ್ ಮುಂಚೆಯಿಂದನೂ ಹೋಟ್ಲ್ ಬಿಸ್ನೆಸ್ ಯಾರು ಮಾಡ್ಕೊಂಬಂದಿರ್ತಾರಲ್ಲ ಅವ್ರ ಹತ್ರ ಹೋಗಿ ಸುಮ್ಮನೆ ಒಂದ್ಸರಿ ಕೇಳು, ಹಾಂ ಗೊತ್ತಾಗತ್ತೆ. ಇದನ್ನು ಎಸ್ಪೆಷಲಿ ಕಮೆಂಟ್ ಯಾರು ಹಾಕಿದ್ನಲ್ಲ ಅವನಿಗೆ ಇದನ್ನೆಲ್ಲ ರಿಯಾಕ್ಷನ್ ಕೂಡ ಅವಶ್ಯಕತೆ ಇದ್ದಿಲ್ಲ. ಬಟ್ ಕಮೆಂಟ್ ಹಾಕ್ಸಿದ್ದು ಯಾರು ಅಂತ ನನಗೆ ಕ್ಲಿಯರ್ ಕಟ್ಟಾಗಿ ಗೊತ್ತು, ಅವನಿಗೆ ಆನ್ಸರ್ ಮಾಡ್ತಿರೋದು ಅಷ್ಟೇ. ಏನಾದರೂ ಇದ್ದರೆ ಫೇಸ್ ಟು ಫೇಸ್ ಬಾ, ಮಾತಾಡೋಣ, ಏನಾರ ಇರಲಿ ಬಗೆಹರ್ಸೋಣ. ಈ ಥರ ಇದಕ್ಕೆ ಬೇರೆ ಅಂತಾರೆ ನಮ್ಮ ಸೈಡು, ಅದು ಹೇಳೋದು ಬೇಡ. ಲೈಫ್ನಾಗ ಏನಾದರೂ ಫೇಸ್ ಟು ಫೇಸ್ ಇರ್ಬೇಕು. ನನಗೆ ಈ ಅದಕ್ಕೆ ಹೇಳ್ದಲ್ಲ, ಈ ಟಾಪಿಕ್ ಎತ್ತಕ್ಕೆ ಇಷ್ಟ ಇದ್ದಿಲ್ಲ, ಬಟ್ ಅದು ಯಾವ ಯಾರಂತ ಗೊತ್ತು, ಅದಕ್ಕೆ ಮ್ಯಾಟ್ ಹೇಳಾಕತ್ತೀನಿ. ಇನ್ಮೇಲೆ ಏನಾದರೂ ಇದ್ದರೆ ಈ ವಿಡಿಯೋ ನೋಡಿದ ಮೇಲೆ ಏನಾರು ಕಮೆಂಟ್ ಹಾಕ್ಬೇಕಂತಿದ್ರೆ ಕಮೆಂಟ್ ಹಾಕೋ ಅವಶ್ಯಕತೆ ಇಲ್ಲ. ಹಾಕೋದಿದ್ರೆ ನಿನ್ನ ಒರಿಜಿನಲ್ I D ಐತಲ್ಲ, ಒರಿಜಿನಲ್ I ಡಿಯಿಂದ ಹಾಕು, ಫೇಸ್ ಮಾಡು. ಅದನ್ನು ಬಿಟ್ಟು ಯಾವುದೋ ಕಿತ್ತೋಗಿರೋ I D ಹಿಡ್ಕೊಂಡು ಎರಡು ದಿವಸ ಮೂರು ದಿವಸದ I D ಮಾಡ್ಕೊಂಡು ಅದರ ಕಮೆಂಟ್ ಹಾಕೋದಲ್ಲ. ಹಾಂ, ಏನೇ ಇದ್ರು ಒರಿಜಿನಲ್ I D, ಅದು ಯಾವನೇ ಆಗಿರಲಿ, ಒರಿಜಿನಲ್ I D ಹಿಡ್ಕೊಂಡು ಒರಿಜಿನಲ್ I D ಹಿಡ್ಕೊಂಡು ಅದರ ಕಮೆಂಟ್ ಹಾಕ್ರಿ, ಅವಾಗ ಗಂಡು ಮಗ ಅಂತ ಒಪ್ಕೊಂತೀವಿ. ಅದನ್ನ ಬಿಟ್ವಿ ಎಲ್ಲ ಬೇಡ. ಸೊ ಸಿಗೋಣ ಹಿಂದೆ ಗಂಗಮ್ಮ.
ಇದ್ರೆ ಎಲ್ಲರದ್ದು ಜೀವನ ಮಾಡ್ಕೋಬೇಕು ಚೆನ್ನಾಗಿದ್ದು.
ಕೈ ಬಾಯಿ ಸುದ್ದಿದ್ರೆ ಏನಾರು ಜೀವನ ಮಾಡ್ಬೋದೇನಮ್ಮ? ನಾವು ಕರೆಕ್ಟಿದ್ರೆ ಸಾಕು.
ನಾ ಹೇಳೋದಷ್ಟೇ.
Done, bye bye Gangamma, bye bye ಮಾಡು.
ಇಲ್ಲ ಅಡಿಕೆ ತೋಟ. Bye bye,
Bye bye
tata bye.
bye bye, tata, take care. Subscribe ಮಾಡ್ರಿ ಅಂತ ಹೇಳಿ
ಸಬ್ಸಿಡಿ ಮಾಡ್ರಿ. ಹಾಂ.
ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.
Sarapakara Sarapaka Sarapakara Sarapakara. Yes, yes. Okay, thank you.
Hey, y'all, come look at this.